ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ ಇಪ್ಪತ್ತೇಳು. ಅಲ್ಲ, ಆವತ್ತು ನೀನಾಗೇ ಬಂದು ನನ್ನ ಮುಟ್ಟಿದ್ದೆ, ಅದು ಸರೀನಾ? ನಿಂಗೆ ಬೇಜಾರ್ ಮಾಡಿದ್ದಕ್ಕೆ ನನಗೆ ಕ್ಷಮೆನೇ ಇಲ್ವಾ? ಮತ್ತೆ ನೀನೇನು ಹೇಳ್ದೆ, ನೀನು ನನ್ನ ಹೆಂಡ್ತಿ ಅಲ್ಲ ಅಂತ? ಅವನೀಗ ಕುಂಕುಮವನ್ನು ತಂದು ಅವಳ ಬೈತಲೆಗೆ ಹಚ್ಚಿಬಿಟ್ಟ. ಇವತ್ತಿಂದ ನೀನು ನನ್ನವಳು, ನಾನು ನಿನ್ನವನು. ಸಮನ್ವಿ ಮೂಕವಿಸ್ಮಿತಳಾಗಿ ಬಿಟ್ಟಿದ್ದಳು. ಇಲ್ಲಿಯವರೆಗೆ. ಅವಳು ಮಾರಿದ ಸರವನ್ನು ಮತ್ತೆ ಅವಳ ಬರ್ತ್ ಡೇ ದಿನ ತಂದುಕೊಡುತ್ತಾನೆ ಸಮರ್ಥ್. ವಂಡರ್ಲಾಕ್ಕೆ ಹೋಗುತ್ತಾರೆ ಇಬ್ಬರು. ಸಮರ್ಥ್ ದೆಹಲಿಗೆ ಹೋಗುವುದಾಗಿ ಹೊರಟರೂ ಅಸೌಖ್ಯತೆಯಿಂದಾಗಿ ಅವನಿಗೆ ಹೋಗಲಾಗಲಿಲ್ಲ. ಮುಂದುವರಿದ ಭಾಗ. ಸಮನ್ವಿಗೆ ಅವನಲ್ಲಿ ಎಲ್ಲ ವಿಚಾರಗಳನ್ನು ಕೇಳಿ ತಿಳಿಯುವ ಕುತೂಹಲವಿತ್ತು. ಆದರೆ ಅವನು ಆಯಾಸಗೊಂಡಿದ್ದರಿಂದ ಏನೂ ಕೇಳಲಾಗಲಿಲ್ಲ. ಅವನ ಆರೋಗ್ಯದ ಬಗ್ಗೆ ತಿಳಿಯಲೋಸ್ಕರ ಡಾಕ್ಟರನ್ನು ಮೀಟ್ ಮಾಡಿ ಬರ್ತೀನಿ ಅಂದಾಗ ಸಮರ್ಥ್ ಅವಳನ್ನು ತಡೆದ. ಈಗ ಅಪ್ಪ ಅಮ್ಮ ಬರ್ತಾ ಇದ್ದಾರಂತಲ್ಲ, ಅವರೇ ಡಾಕ್ಟರ್ನ ಮೀಟ್ ಮಾಡಿ ವಿಚಾರಿಸ್ಕೋತಾರೆ. ನೀನು ಇಲ್ಲೇ ಕೂತ್ಕೋ. ಅವನು ಹೇಳಿದ್ದು ಅವಳು ತನ್ನ ಬಳಿಯೇ ಇರಲಿ ಎಂದು. ಆದರೆ ಸಮನ್ವಿ ಅದನ್ನು ಅರ್ಥ ಮಾಡಿಕೊಂಡಿದ್ದೇ ಬೇರೆ. ಅವನು ಮೊನ್ನೆ ಹೇಳಿದ್ದನಲ್ಲ, ಅವನ ಮೇಲೆ ಅಧಿಕಾರ ಇರುವುದು ಅವನ ತಂದೆ ತಾಯಿಗೆಂದು, ಅದೇ ಕಾರಣಕ್ಕೆ ಹೇಳುತ್ತಿದ್ದಾನೆ ಎಂದುಕೊಂಡಳು ಸಮನ್ವಿ. ಇನ್ನು ಮುಂದೆ ಅವನ ಯಾವ ಕೆಲಸಕ್ಕೂ ತಾನಾಗಿ ಆಸಕ್ತಿ ವಹಿಸಿಕೊಂಡು ಹೋಗಬಾರದು ಎಂದು ನಿರ್ಧರಿಸಿಕೊಂಡಳು. ಕೇಳಿ ಅವಲಕ್ಷಣ ಎನಿಸಿಕೊಳ್ಳಬಾರದು ಎಂದು ನಿರ್ಧರಿಸಿಕೊಂಡಳು. ತನಗೂ ಸಮರ್ಥ್ಗೂ ಇರುವ ಸಂಬಂಧವೆಂದರೆ ಅದು ಅವನು ಬಾಸ್, ತಾನು ಅವನ ಕೈಕೆಳಗೆ ಕೆಲಸ ಮಾಡುವ ಕೆಲಸದವಳು. ಇದೇ ಸಂಬಂಧ ಇರುವುದು. ಇದೇ ಸಂಬಂಧ ಇರುವುದು ತಮ್ಮಿಬ್ಬರೊಳಗೆ ಎಂದುಕೊಂಡಳು. ಅಷ್ಟರಲ್ಲಿ ಸೀತಾರಾಮಯ್ಯನವರು ಮತ್ತು ಸುನಂದಾ ಅವರು ಆಸ್ಪತ್ರೆಗೆ ಬಂದಿದ್ದರು. ಅವರು ಅಲ್ಲಿಗೆ ಬಂದು ತಿಳಿಸಿದ ಮೇಲೆ ಸಮರ್ಥ್ಗೆ ಗೊತ್ತಾದದ್ದು ಅವನು ಹೋಗಬೇಕಿದ್ದ ವಿಮಾನ ಅಪಘಾತವಾಗಿದೆ ಎಂದು. ಅವನೀಗ ಸಮನ್ವಿಯತ್ತ ನೋಡಿದ. ಅವನ ನೋಟದಲ್ಲಿ ಕೃತಜ್ಞತಾಭಾವವಿತ್ತು. ಅಂದರೆ ಇಂದು ಸಮನ್ವಿಯಿಂದಾಗಿ ತಾನು ಉಳಿದಿರುವುದು ಎಂದು ಅರಿವಾಯಿತು ಅವನಿಗೆ. ಸೀತಾರಾಮಯ್ಯನವರು ಹೇಳಿದರು. ನೀನ್ಯಾಕೆ ಅವನತ್ರ ಅಷ್ಟೊಂದ್ಸಲ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ತಾ ಇದ್ದಿ? ನಿನಗೇನಾದ್ರೂ ಗೊತ್ತಿತ್ತಾ ಎಂದು ವಿಚಾರಿಸಿಕೊಂಡರು. ಅಂದ್ರೆ ನನ್ ಮನಸ್ಸಿಗೇಕೋ ಬೇಡ ಅನ್ನಿಸಿತ್ತು ಎಂದುತ್ತರಿಸಿದಳು ಸಮನ್ವಿ. ಅಂದು ಹಾಸ್ಪಿಟಲ್ನಲ್ಲೇ ಇದ್ದು ಮರುದಿನ ಡಿಸ್ಚಾರ್ಜ್ ಮಾಡಿದ್ದರು. ಅವನ ತಂದೆ ತಾಯಿ ಬಂದ ಮೇಲೆ ಸಮನ್ವಿ ತನ್ನ ಮನೆಯತ್ತ ಹೊರಟಿದ್ದಳು. ಸಮರ್ಥ್ ಮತ್ತೊಂದು ದಿನ ರೆಸ್ಟ್ ತೆಗೆದುಕೊಂಡು ಮತ್ತೆ ಆಫೀಸಿಗೆ ಬರಲು ಶುರು ಮಾಡಿದ್ದ. ಸಮನ್ವಿ ಅವನಿಂದ ಅಂತರ ಕಾಯ್ದುಕೊಳ್ಳತೊಡಗಿದಳು. ಅಂದು ಮಧ್ಯಾಹ್ನದ ಊಟ ಸಮರ್ಥ್ಗೆ ಮಾತ್ರ ತಂದಿದ್ದರು ಮನೆಯಿಂದ. ಒಂದೇ ತಟ್ಟೆ ಊಟ ಬಂದಿತ್ತು. ಅವನು ಲಿಂಗರಾಜುವನ್ನು ಕೇಳಿದ, ಮೇಡಂಗೆ ಊಟ ತರ್ಲಿಲ್ವಾ, ತಗೊಂಡ್ ಬಾ. ಇಲ್ಲ, ಮೇಡಂ ಊಟ ಬೇಡ ಅಂತ ಹೇಳಿದಾರೆ ಎಂದು ಹೇಳಿದ.
ಯಾಕೆ ಮೇಡಂ ಇಲ್ವಾ? ಮನೆಗೆ ಹೋದ್ರಾ? ಮತ್ತೆ ನನ್ನತ್ರ ಏನೂ ಹೇಳೇ ಇಲ್ಲ ಕೇಳಿದ. ಇಲ್ಲ, ಅವರು ನಿನ್ನೆಯಿಂದ ಅವರ ಮನೆಯಿಂದಾನೇ ಊಟ ತಗೊಂಡು ಬರ್ತಾ ಇದ್ದಾರೆ. ಇಲ್ಲಿ ಊಟ ಬೇಡ ಅಂದಿದ್ದಾರೆ. ಯಾಕೆ ಎಂದು ಅವನನ್ನು ಕೇಳುವುದು ಸರಿಯಲ್ಲ. ಕೇಳಿದರೂ ಉತ್ತರ ಸಿಗಲಾರದು. ಆದ್ದರಿಂದ ಅವನು ಸಮನ್ವಿಯನ್ನೇ ಕೇಳಬೇಕೆಂದು ಅವಳನ್ನು ಹುಡುಕಿಕೊಂಡು ಬಂದ. ಅವಳು ಕ್ಯಾರಿಯರ್ ತಂದಿದ್ದಳು. ಅವಳು ತನ್ನೊಂದಿಗೆ ಊಟ ಮಾಡಲು ಬರುವಳೆಂದು ನಂಬಿದ್ದ ಅವನು. ತನ್ನನ್ನು ಬಿಟ್ಟು ಒಬ್ಬಳೇ ಊಟ ಮಾಡುವ ತಯಾರಿಯಲ್ಲಿದ್ದಳು ಸಮನ್ವಿ. ಅದನ್ನು ಕಂಡು ಅವನಿಗೂ ಬೇಸರವಾಗಿತ್ತು. ನಿನ್ನೆ ಸಮರ್ಥ್ ಮನೆಯಲ್ಲೇ ಇದ್ದ. ಆದರೆ ಅವಳು ಅವನನ್ನು ಮಾತಾಡಿಸಲು ಅವನ ಮನೆಗೆ ಹೋಗಿರಲಿಲ್ಲ. ಅವಳು ಬರಲಿಲ್ಲ ಎಂಬ ಬೇಸರ ಅವನಿಗೂ ಇತ್ತು. ಕೆಲಸದ ಒತ್ತಡದಿಂದಾಗಿ ಬರಲಾಗಲಿಲ್ಲವೇನೋ ಎಂದುಕೊಂಡಿದ್ದ. ಅವಳು ಅವನಿಂದ ಅಂತರ ಕಾಪಾಡಿಕೊಳ್ಳಬೇಕು ಎಂದು ತಾನಾಯಿತು ತನ್ನ ಕೆಲಸವಾಯಿತು ಎಂದು ಇರತೊಡಗಿದಳು. ಅವನಾಗಿ ಅವಳನ್ನು ಊಟಕ್ಕೆ ಕರೆದ. ಬಾ ಸಮನ್ವಿ, ನಿಂಗೋಸ್ಕರ ಊಟಕ್ಕೆ ಕಾಯ್ತಾ ಇದ್ದೀನಿ. ನಿನ್ನೆಯಿಂದ ನಾನು ಮನೆಯಿಂದಲೇ ಊಟ ತರ್ತೀನಿ. ಇಲ್ಲೇ ಊಟ ಮಾಡ್ತೀನಿ ಎಂದಳು. ಅವನ ಜೊತೆ ಊಟ ಮಾಡಲು ಹೋಗಲಿಲ್ಲ. ನಂಗೊತ್ತು ಆವತ್ತು ನಾನು ಹೇಳಿದ ಮಾತಿಂದ ನಿಂಗೆ ತುಂಬಾ ಬೇಜಾರಾಗಿದೆ ಅಂತ. ಅದಕ್ಕೋಸ್ಕರ ನೀನು ಈ ರೀತಿ ಮಾಡ್ತೀಯಾ ಅಂತಾನೂ ಗೊತ್ತು. ನಿನ್ನತ್ರ ಹಾಗೆ ಹೇಳಿದ್ದಕ್ಕೆ ನನಗೂ ತುಂಬಾ ಬೇಜಾರಾಗಿತ್ತು. ಮೊನ್ನೆ ರಾತ್ರಿ ಪೂರ್ತಿ ನಿದ್ದೆ ಮಾಡಿಲ್ಲ ಗೊತ್ತಾ? ಒಂದು ಕ್ಷಣಾನೂ ನಂಗೆ ಕಣ್ಮುಚ್ಚೋಕೆ ಆಗಿಲ್ಲ. ನಿನ್ನ ಕಣ್ಣೀರು ತುಂಬಿದ ಮುಖಾನೇ ಕಾಣಿಸ್ತಾ ಇತ್ತು. ನಿಂಗೆ ತುಂಬಾ ನೋವು ಕೊಟ್ಟೆನಲ್ಲ, ಎಷ್ಟು ಬೇಜಾರಾಗಿತ್ತು ಗೊತ್ತಾ ನಂಗೆ. ನನ್ಮೇಲೇನೇ ನಂಗೆ ಕೋಪ ಬಂದಿತ್ತು. ನಿನ್ನ ಕಣ್ಣೀರಿನ ಮುಖಾನೇ ನನ್ ಮುಂದೆ ಬರ್ತಾ ಇತ್ತು. ಆಕ್ಚುಲಿ ಇವತ್ತು ನಿನ್ನ ಸಾರಿ ಕೇಳ್ಬೇಕು ಅಂತ ಆವಾಗಿಂದ ಕಾಯ್ತಾ ಇದ್ದೀನಿ. ನೀನು ಬಂದೇ ಇಲ್ಲ ನನ್ನತ್ರ. ಅದಕ್ಕೆ ಅಲ್ವಾ ನೀನು ಇವತ್ತು ನನ್ನ ಜೊತೆ ಊಟಕ್ಕೆ ಬಾರದೆ ಕೂತಿರೋದು. ನಂಗೆ ಕುಚಲಕ್ಕಿ ಅನ್ನ ಇಷ್ಟ. ಅದಕ್ಕೆ ನಾನು ಮನೆಯಿಂದಾನೇ ಕ್ಯಾರಿಯರ್ ತಗೊಂಡು ಬರ್ತೀನಿ. ಮತ್ತೆ ನನ್ನ ಸ್ಥಾನ ನಂಗೆ ಗೊತ್ತಿದೆ. ಅದಕ್ಕೆ ನಾನಿಲ್ಲೇ ಕೂತು ಊಟ ಮಾಡೋದು. ಸಮನ್ವಿ, ನೀನು ಬರ್ದೇ ಇದ್ರೆ ನಾನು ಊಟ ಮಾಡಲ್ಲ. ನಂಗೆ ಎಷ್ಟು ಹಠ ಇದೆ ಅಂತ ನಿಂಗೂ ಗೊತ್ತು. ನಾನು ಯಾವುದನ್ನೂ ಅತಿಯಾಗಿ ಹಚ್ಕೋಬಾರ್ದು ಅಂದ್ಕೊಂಡಿದ್ದೀನಿ ಎಂದು ಉತ್ತರಿಸಿದಳು ಅವನಿಗೆ. ನಿಂಗೆ ಆ ಊಟ ಸೇರಲ್ಲ ಅಂದ್ರೆ ಬೇಡ. ನೀನು ನನ್ನ ಹತ್ತಿರ ಬರ್ದೇ ಇದ್ರೂ ಬೇಡ. ನಾನೇ ಬರ್ತೀನಿ. ಅವನು ಹೋಗಿ ಅವನ ಊಟದ ತಟ್ಟೆಯೊಂದಿಗೆ ಇವಳ ಬಳಿ ಬಂದಿದ್ದ. ಅವನು ಮಾತಾಡುತ್ತಲೇ ಊಟ ಮಾಡುತ್ತಿದ್ದ. ಅವನು ಕೇಳಿದ್ದಕ್ಕೆ ಮಾತ್ರ ಉತ್ತರಿಸುತ್ತಿದ್ದಳು ಸಮನ್ವಿ. ತಾನಾಗಿ ಏನೂ ಮಾತಾಡುತ್ತಿರಲಿಲ್ಲ. ಯಾಕೋ ಇವತ್ತು ಅವಳು ಮೂಡ್ ಆಫ್ ಆಗಿದ್ದಾಳೆ ಎಂಬುದು ಅವನ ಗಮನಕ್ಕೂ ಬಂದಿತ್ತು. ಜಾಸ್ತಿ ಕೆದಕಲು ಹೋಗಲಿಲ್ಲ. ಅದ್ಯಾಕೆ ಕುಚಲಕ್ಕಿ ಅನ್ನ ಊಟ ಮಾಡ್ತೀಯಾ? ಮತ್ತದೆಲ್ಲಿ ಸಿಗುತ್ತೆ ಹೇಳು. ನಾಳೆಯಿಂದ ನಮ್ ಮನೇಲಿ ಮಾಡಿಕೊಡೋಕೆ ಹೇಳ್ತೀನಿ. ನೀನು ಬಾಕ್ಸ್ ತರ್ಬಾರ್ದು. ನಂಗದೇ ಅಭ್ಯಾಸ. ದಿನಾ ವೈಟ್ ರೈಸ್ ತಿನ್ನೋಕೆ ನನ್ ಕೈಲಿ ಆಗಲ್ಲ. ಅವಳು ಬೇಕಾಗಿ ಮಾಡುತ್ತಿದ್ದಾಳೋ, ಕೊಟ್ಟ ಕಾರಣ ಸಮಂಜಸವೋ ಅಲ್ಲವೋ ಅವನಿಗೇ ಗೊತ್ತಾಗಲಿಲ್ಲ.
ಸಮನ್ವಿಗೇನೋ ಅಸಮಾಧಾನವಾಗಿದೆ ಎಂದು ಅನಿಸಿತು. ಅವನಿಗೇಕೋ ಅವಳು ತನ್ನಿಂದ ದೂರ ಸರಿಯುತ್ತಾಳೆ ಎಂಬ ಭಾವನೆ ಬಂದಿತ್ತು. ಅವಳಿಗೆ ಮನಸ್ಸಿಗೆ ತುಂಬಾ ನೋವಾಗಿದೆ, ಅದಕ್ಕೆ ಹೀಗೆ ವರ್ತಿಸುತ್ತಿದ್ದಾಳೆ ಎಂದು ಅರಿವಾಗಿತ್ತು. ಈಗ್ಗೆ ಕೆಲವು ದಿನಗಳಿಂದ ಮಧ್ಯಾಹ್ನ ಊಟವಾಗುತ್ತಿದ್ದಂತೆ ದಿನಾ ಅವಳ ತುಟಿಗಳಿಂದ ಜೇನು ಹೀರುತ್ತಿದ್ದ ಸಮರ್ಥ್. ಅವಳೆಂದೂ ವಿರೋಧಿಸುತ್ತಿರಲಿಲ್ಲ. ಇಂದು ಅವಳ ಬಳಿ ಬಂದಿದ್ದ ಸಮನ್ವಿ ಅವನಿಂದ ದೂರ ಸರಿದಳು. ಅವನು ಮತ್ತೆ ಪ್ರಯತ್ನ ಪಟ್ಟಿದ್ದ. ಸಮನ್ವಿ ಹೇಳಿದಳು, ನಾನು ನಿಮ್ಮ ಹೆಂಡ್ತಿಯಲ್ಲ. ಮತ್ತೆ ನನ್ಮೇಲೆ ನಿಮಗೆ ಯಾವ ಅಧಿಕಾರನೂ ಇಲ್ಲ. ನನ್ನ ಹತ್ರ ಬರ್ಬೇಡಿ. ಅವನೀಗ ಜೋರಾಗಿ ನಕ್ಕ. ಓ ಇದಾ ವಿಷಯ? ಸಮನ್ವಿ, ಈ ಮಾತನ್ನು ನನ್ನ ಕಣ್ಣೊಳಗೆ ಕಣ್ಣಿಟ್ಟು ನೋಡಿ ಹೇಳು ಆಗುತ್ತಾ ನಿಂಗೆ? ನಾನಂದು ಕೋಪದಲ್ಲಿ ಅಂದಿದ್ದನ್ನು ನೀನು ಇಷ್ಟು ಸೀರಿಯಸ್ ಆಗಿ ತಗೋತೀಯ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಿಂಗೆ ಬೇಜಾರ್ ಮಾಡಿದ್ದಕ್ಕೆ ಇನ್ನೊಂದ್ಸರ್ತಿ ಸಾರಿ ಕೇಳ್ತೀನಿ. ಅಥವಾ ನೀನೇನು ಶಿಕ್ಷೆ ಕೊಡ್ತೀಯ ಅದನ್ನ ಅನುಭವಿಸೋಕೆ ರೆಡಿಯಾಗಿದ್ದೀನಿ. ಆದ್ರೆ ನೀನು ಮಾತ್ರ ನನ್ನ ದೂರ ಮಾಡ್ಬೇಡ. ನಿನ್ನಿಂದ ದೂರ ಆಗಿ ಬದುಕೋ ಶಕ್ತಿ ನಂಗಿಲ್ಲ ಸಮನ್ವಿ. ಮತ್ತೆ ನೀನು ನನ್ನಿಂದ ದೂರ ಇರೋ ಶಿಕ್ಷೆ ಕೊಡ್ಬೇಡ. ಅದು ನಂಗೆ ಶಿಕ್ಷೆ ಅಲ್ಲ, ನಂಗಿಂತ ನಿಂಗೆ ಜಾಸ್ತಿ ಶಿಕ್ಷೆ ಆಗುತ್ತೆ. ಯಾಕೆ ಗೊತ್ತಾ? ನೀನು ನನ್ನ ಅಷ್ಟು ಪ್ರೀತಿಸ್ತೀಯ. ನಿನ್ನ ಕೋಪ ಕಡಿಮೆಯಾದ್ಮೇಲೆ ನೀನೇ ಯೋಚಿಸಿ ನೋಡು, ನಿಂಗೇ ಗೊತ್ತಾಗುತ್ತೆ. ಇವತ್ತು ನೀನು ನನ್ನನ್ನ ದೂರ ಮಾಡಿದ್ರೆ ನಾನು ನಿನ್ನ ಇಲ್ಲಿಂದ ಹೋಗೋಕೆ ಬಿಡಲ್ಲ. ಅದ್ಹೇಗೆ ಹೋಗ್ತೀಯೋ ನೋಡ್ತೀನಿ. ಬಾಗಿಲಿಗೆ ಅಡ್ಡವಾಗಿ ನಿಂತ. ಅವಳಲ್ಲಿಂದ ಹೊರಗೆ ಹೋಗಬೇಕಾದರೆ ಅವನನ್ನು ದಾಟದೆ ಹೋಗಲು ಸಾಧ್ಯವೇ ಇರಲಿಲ್ಲ. ಸಮನ್ವಿ ಕೈಯಲ್ಲಿ ಊಟ ಮಾಡಿದ್ದಳು. ಊಟ ಮಾಡಿ ಕೈ ತೊಳೆಯಬೇಕಾಗಿತ್ತು ಅವಳಿಗೆ. ಎಷ್ಟು ಹೊತ್ತು ಹಾಗೆ ಕುಳಿತಿರಲು ಸಾಧ್ಯ? ಕೈ ಒಣಗುತ್ತಿತ್ತು. ಹೊರಗೆ ಹೋಗಲೇಬೇಕಾಗಿತ್ತು. ಬೇಕಾಗಿಯೇ ಅವನು ಈ ಸಂದರ್ಭವನ್ನು ಉಪಯೋಗಿಸಿಕೊಂಡಿದ್ದ. ಅವಳೀಗ ಅವನಲ್ಲಿ ವಿನಂತಿಸಿಕೊಂಡಳು, ನಾನು ಕೈ ತೊಳ್ಕೋಬೇಕು. ನಂಗೆ ಸ್ವಲ್ಪ ಜಾಗ ಬಿಡಿ. ಮತ್ತೆ ಆವತ್ತು ನೀನು ಶಕ್ತಿ ಪ್ರದರ್ಶನ ಮಾಡಿ ತೋರಿಸಿದ್ಯಲ್ಲ, ಹಾಗೆ ಇವತ್ತು ಆಗುತ್ತಾ ನೋಡು. ಅವನು ಒಂದಿಂಚೂ ಕದಲಲಿಲ್ಲ. ಅಂದೊಮ್ಮೆ ಬೀಚ್ನಲ್ಲಿ ಅವನನ್ನು ಹಿಡಿದು ಎಳೆದಿದ್ದಳಲ್ಲ, ಅದನ್ನು ನೆನಪಿಸಿಕೊಂಡಿದ್ದ ಸಮರ್ಥ್. ಈಗ ನಾನು ನಿನ್ನ ಮುಟ್ಬಾರ್ದು ಅಂತಿ ಅಲ್ಲ, ಆವತ್ತು ನೀನಾಗೆ ಬಂದು ನನ್ನ ಮುಟ್ಟಿದ್ದೆ, ಅದು ಸರೀನಾ? ಮತ್ತೆ ಆವತ್ತು ನೀನು ನನ್ನ ರಕ್ಷಿಸೋಕೆ ಅಂತಾನೆ ಮಾಡಿದ್ದು. ಮೊನ್ನೆನೂ ನೀನು ನನ್ನ ಒಳ್ಳೇದಕ್ಕೆ ಹೇಳಿದ್ದು. ಆದರೆ ನಾನು ಅರ್ಥ ಮಾಡ್ಕೊಂಡಿರ್ಲಿಲ್ಲ. ನಿಂಗೆ ಬೇಜಾರ್ ಮಾಡಿದ್ದಕ್ಕೆ ನನಗೆ ಕ್ಷಮೆನೇ ಇಲ್ವಾ? ಮತ್ತೆ ನೀನೇನು ಹೇಳ್ದೆ, ನೀನು ನನ್ನ ಹೆಂಡ್ತಿ ಅಲ್ಲ ಅಂತ? ಸಮರ್ಥ್ನಿಂದ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲವೆಂದು ಗೊತ್ತಿದ್ದುದರಿಂದ ಅವಳು ಅಲ್ಲಿಂದ ಹೋಗುವ ಪ್ರಯತ್ನ ಮಾಡಲಿಲ್ಲ. ಅವಳ ಕೈ ಎಲ್ಲ ಒಣಗಿ ಹೋಗಿತ್ತು. ಹೋಗಿ ಕೈ ತೊಳ್ಕೊಂಡ್ ಬಾ. ಅವನೀಗ ದೇವರ ಮುಂದೆ ಇದ್ದ ಕುಂಕುಮವನ್ನು ತಂದು ಕೈತೊಳೆದು ಬಂದಾಗ ಅವಳ ಬೈತಲೆಗೆ ಹಚ್ಚಿಬಿಟ್ಟಿದ್ದ. ಇವತ್ತಿಂದ ನೀನು ನನ್ನವಳು, ನಾನು ನಿನ್ನವನು. ಈಗ ಹೇಗೆ ಹೇಳ್ತೀಯ ನಿನ್ನ ಮುಟ್ಬಾರ್ದು ಅಂತ? ಅವನು ಹೀಗೆ ಮಾಡಬಹುದು ಎಂದು ಅವಳು ಕನಸು ಮನಸಲ್ಲೂ ಅಂದುಕೊಂಡಿರಲಿಲ್ಲ.
ಸಮನ್ವಿಯ ಬಾಯಿಯಿಂದ ಮಾತು ಹೊರಡಲಿಲ್ಲ. ಅವನು ಈ ವಿಷಯವನ್ನು ಇಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳಬಹುದು ಎಂದು ಅವಳು ಊಹಿಸಿರಲೇ ಇಲ್ಲ. ನಾನು ನಿನ್ನ ಒಪ್ಪಿಗೆ ಇಲ್ದೆ ಇರೋ ಯಾವ ಕೆಲ್ಸಾನೂ ಮಾಡೋದಿಲ್ಲ. ನೀನೂ ಅಷ್ಟೇ ನನ್ನ ಒಪ್ಪಿಗೆ ಇಲ್ದಿರೋ ಯಾವ ಕೆಲ್ಸಾನೂ ಮಾಡೋ ಹಾಗಿಲ್ಲ. ಓಕೆನಾ? ಅವನು ತಾನು ಮಾಡಿದ್ದು ತಪ್ಪು ಎಂದು ಅರಿವಾದಾಗ ಕೂಡಲೇ ಅವಳ ಕ್ಷಮೆ ಯಾಚಿಸಿಬಿಡುತ್ತಿದ್ದ. ಹಿಂದು ಮುಂದು ನೋಡುತ್ತಿರಲಿಲ್ಲ. ಅದಲ್ಲಿ ಅವನಿಗೆ ಯಾವ ಸಂಕೋಚವೂ ಇರುತ್ತಿರಲಿಲ್ಲ. ಸಮನ್ವಿಗೀಗ ತಾನವನಲ್ಲಿ ಹಾಗೆ ಹೇಳಬಾರದಾಗಿತ್ತು ಎನಿಸಿತು. ಅವನು ತನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ ಎನಿಸದಿರಲಿಲ್ಲ ಅವಳಿಗೆ. ಅವನಿಂದ ದೂರ ಹೋದರೆ ಅವನಿಗಿಂತ ಹೆಚ್ಚು ಅವಳೇ ನೋವನ್ನು ಅನುಭವಿಸುತ್ತಾಳೆ ಎಂದು ಹೇಳಿದ್ದ. ಅದು ನಿಜವಾಗಿತ್ತು. ಈಗಾಗಲೇ ಆ ಅನುಭವ ಅವಳಿಗೆ ಆಗಿತ್ತು. ಸಮರ್ಥ್ ಅವಳನ್ನೇ ನೋಡುತ್ತಿದ್ದಾನೆ ಎಂದು ಅವಳಿಗೆ ಅರಿವಾಗಿತ್ತು. ಅವಳಿಗೀಗ ಅವನ ಕ್ಷಮೆಯಾಚಿಸಬೇಕು ಎನಿಸಿತು. ಆದ್ದರಿಂದ ಅವನ ಬಳಿ ಬಂದು I am really sorry. ಈಗ ಅವಳಾಗಿ ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವನ ಕೈಗಳು ಅವಳ ಬೆನ್ನನ್ನು ಸವರುತ್ತಿತ್ತು. ಪ್ರೀತಿಯಿಂದ ಆಲಿಂಗಿಸಿಕೊಂಡ ಅವಳನ್ನು. ಅವಳು ಅವನಿಂದ ದೂರ ಸರಿಯಲೆತ್ನಿಸಿದರೂ ಬಿಡಲಿಲ್ಲ. ಇನ್ನೂ ಬಿಗಿಯಾಗಿ ಅಪ್ಪಿಕೊಂಡ. ನಾಲ್ಕು ದಿನ ಆಯಿತು ನೀನು ನನ್ನತ್ರ ಕೋಪ ಮಾಡ್ಕೊಂಡು. ಹೇಳಿದ ಸಮರ್ಥ್. ಅವಳು ಅಳುತ್ತಿದ್ದುದರಿಂದ ಅವಳ ತುಟಿಗಳು ಅದುರುತ್ತಿದ್ದವು. ಅದುರುತ್ತಿದ್ದ ಅವಳ ತುಟಿಯ ಜೇನು ಹೀರಿಬಿಟ್ಟಿದ್ದ. ಇವತ್ತು ರುಚಿ ಜಾಸ್ತಿ. ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಲಜ್ಜೆ ಆವರಿಸಿತ್ತು ಅವಳ ಮುಖದಲ್ಲಿ. ಅವಳ ಕೆನ್ನೆ ಕೆಂಪೇರಿತ್ತು. ಮೈಯಲ್ಲಿ ನವಿರಾದ ಕಂಪನ. ಅವಳೆದೆ ಬಡಿತ ಎಷ್ಟು ಜೋರಾಗಿತ್ತೆಂದರೆ ಅದು ಅವನಿಗೇ ಕೇಳಿಸುತ್ತಿತ್ತು. ನಾಳೆಯಿಂದ ನನ್ನ ಬಿಟ್ಟು ಊಟ ಮಾಡ್ಬೇಡ. ಮಾಡಿದ್ರೆ ನಿಂಗೆ ಇದೇ ಶಿಕ್ಷೆ. ಅವಳ ಅಂದವನ್ನು ಹೀರುತ್ತಿತ್ತು ಅವನ ಕಣ್ಣುಗಳು. ಈಗ ಇಬ್ಬರ ಮುನಿಸೂ ಇಳಿದಿತ್ತು. ರಾಜಿಯಾಗಿ ಬಿಟ್ಟಿದ್ದರು ಇಬ್ಬರೂ. ನಿಂಗೇನ್ಬೇಕೋ ಅದನ್ನ ಇವತ್ತೇ ಹೇಳು ತಂದ್ಕೊಡ್ತೀನಿ. ಮತ್ತೆ ಅಡುಗೆಯಮ್ಮಂಗೆ ಹೇಳಿದ್ರೆ ಮಾಡಿಕೊಡ್ತಾರೆ. ನಿಮ್ಮನೆಯಿಂದ ಊಟ ತಗೊಂಡ್ ಬರ್ಬೇಡ. ಹಾಗೆಲ್ಲ ಮಾಡಿದ್ರೆ ನಂಗೆ ಅವಮಾನ ಮಾಡ್ದಂಗೆ. ಪ್ಲೀಸ್ ಸಮನ್ವಿ, ಅರ್ಥ ಮಾಡ್ಕೊ. ಮತ್ತೊಮ್ಮೆ ಕ್ಷಮೆಯಾಚಿಸಿದಳು ಅವನನ್ನು. ನೀನು ಚಿಕ್ಕಪುಟ್ಟ ವಿಷಯ ಮನಸ್ಸಿಗೆ ತುಂಬಾ ಹಚ್ಕೊಂಡಿರ್ತೀಯ. ಅದಕ್ಕೆ ಬೇಗ ನೊಂದ್ಕೋತೀಯ. ಈಗ ಸಮಾಧಾನ ಆಯ್ತಾ ನಿಂಗೆ? ಕೇಳಿದ. ಇಂದು ಅವನ ಅಪ್ಪುಗೆ ತುಂಬಾ ಬಿಗಿಯಾಗಿತ್ತು. ಅವಳಿಗೆ ನೋಯಲಾರಂಭಿಸಿತ್ತು. ಅದರಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಪ್ರಯತ್ನಿಸಿದಷ್ಟೂ ಅದು ಬಿಗಿಯಾಗುತ್ತಿತ್ತು. ಮೈಮೂಳೆಯೆಲ್ಲ ಪುಡಿ ಪುಡಿಯಾದಂತಹ ಅನುಭವ. ಅಷ್ಟೊಂದು ಬಿಗಿಯಾಗಿತ್ತು ಅವನ ಅಪ್ಪುಗೆ. ಕೊನೆಗೆ ಹೇಳಿದಳು ನೋವಾಗುತ್ತೆ ಎಂದು. ಆಗಲೇ ಅವನಿಂದ ಬಿಡುಗಡೆ ಸಿಕ್ಕಿದ್ದು ಅವಳಿಗೆ. ಹೂವಿನ ಮೂಟೆ ಇದ್ದಂಗಿದ್ದೀಯ ಮೂಳೆ ಇದೆಯಾ? ಅವನು ಬೇಕೆಂದೇ ಅವಳನ್ನು ರೇಗಿಸಿದ. ಇಂದು ತುಂಬಾ ರೇಗಿಸ್ಬಿಟ್ಟೆ ನನ್ನ ಅದಕ್ಕೆ ಅಷ್ಟು ಬಿಗಿಯಾಗಿ ಹಿಡ್ಕೊಂಡಿದ್ದು. ನೋವಾಗುತ್ತೆ ಅನ್ಕೊಂಡಿರ್ಲಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. Thank you for watching.